ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my mini vlog. ಇದು ನನ್ನ ಮಂಗಳವಾರದ ಮಿನಿ ವ್ಲಾಗ್. ಇವತ್ತು ಬೆಳಗ್ಗೆ ತಿಂಡಿಗೆ ಮಟನ್ ಕೈಮಾ ಸಾರು ಜೊತೆಗೆ ಬಿಸಿ ಬಿಸಿ ಇಡ್ಲಿ, ಮಟನ್ ಕೈಮಾ ವಡೆ ಮಾಡ್ಕೊಂಡಿದ್ದೆ. ಅದ್ಭುತವಾಗಿತ್ತು ರುಚಿ ಅಂತೂ. ಹಾಗಾಗಿ ಈ ರೆಸಿಪಿನ ನಿಮ್ಗಳ ಜೊತೆಗೂ ಶೇರ್ ಮಾಡ್ಕೋಬೇಕು ಅನಿಸ್ತು. ಹಾಗಾಗಿ ಇಲ್ಲಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದು ಪಕ್ಕಾ ಮಂಡ್ಯ ಸ್ಟೈಲ್ ಕೈಮಾ ಸಾರು. ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಕ್ಕೆ, ಲವಂಗ, ನಂತರ ಕಾಳು ಮೆಣಸು ಹಾಕೊಂಡಿದ್ದೀನಿ. ಅದ್ರ ಜೊತೆಗೇನೆ ಶುಂಠಿ, ಬೆಳ್ಳುಳ್ಳಿ, 2 ಹಸಿಮೆಣ್ಸಿನ್ಕಾಯಿನ ಹಾಕಿ ಬಾಡಿಸ್ಕೊತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಬಾಡಿದ ಮೇಲೆ ಹುಷಾರಾಗಿರಿ, ಯಾಕಂದರೆ ಅದು ಸಿಡಿಯುತ್ತೆ ಬೆಳ್ಳುಳ್ಳಿ ಮತ್ತು ಲವಂಗ. 4 ಹೆಚ್ಚಿಟ್ಟಿರುವಂಥ ಈರುಳ್ಳಿ, ಒಂದು 3 ಟೊಮೆಟೊ ಹಣ್ಣನ್ನು ಹಾಕಿ ಬಾಡಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಮಾಡ್ತಾ ಇರೋದು 3/4 kg keema, 1/4 kg ಮಟನ್ನಿಗೆ. ಇದೆಲ್ಲ ಚೆನ್ನಾಗಿ ಬಾಡಿದ ಮೇಲೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ನೀವು ತುರಿದು ಬೇಕಾದರೂ ಹಾಕೋಬೋದು. ಇದೆಲ್ಲ ಚೆನ್ನಾಗಿ ಬೆಂದಿದೆ ಅಂತ ಆದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಆರಕ್ಕೆ ಇಟ್ಕೊತಾ ಇದ್ದೀನಿ. ಆರಿರೋದನ್ನ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಒಂದು 2 ಸ್ಪೂನಷ್ಟು ಕಡಲೆ ಹಾಕ್ಕೊಂಡು ಹುರ್ಗಡ್ಲೆನ ಒಂದು 4 ಸ್ಪೂನಷ್ಟು ಖಾರ ಪುಡಿ ಹಾಕೋತಾ ಇದ್ದೀನಿ. ಉಪ್ಪು ಖಾರ ಎಲ್ಲ ನಿಮ್ಮ ರುಚಿಗೆ ತಕ್ಕಂಗೆ ಹಾಕ್ಕೊಳ್ಳಿ. ನಂತರ ಒಂದು ಕುಕ್ಕರ್ನ ಕಾಯಕ್ಕಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಬಾಡಿಸ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ಮಟನ್ನ ಹಾಕಿ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಮಟನ್ನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಮಟನ್ ಎಲ್ಲ ಚೆನ್ನಾಗಿ ಬೆಂದ ಮೇಲೆ, ಅಂದರೆ ಒಂದು ಸ್ವಲ್ಪ ಒಗ್ಗರಣೆಯಲ್ಲಿ ಬೆಂದ ಮೇಲೆ ನಾನು ಏನು ಖಾರ ರುಬ್ಬಿಟ್ಕೊಂಡಿದ್ದೆ ಅದರಲ್ಲಿ ಅರ್ಧ ಖಾರನ ಕೈಮಾಗಿ ಇಟ್ಕೊಂಡು ಇನ್ನು ಮಿಕ್ಕಿದ ಅರ್ಧ ಖಾರನ ಸಾಂಬಾರಿಗೆ ಹಾಕ್ತಾ ಇದ್ದೀನಿ. ಖಾರನ ನುಣ್ಣದಾಗಿ ರುಬ್ಕೊಂಡಿರ್ಬೇಕು, ತರಿ ತರಿಯಾಗಿ ರುಬ್ಬಿದ್ರೆ ಸಾಂಬಾರು ಅಷ್ಟು ಟೇಸ್ಟ್ ಬರಲ್ಲ. ಈ ಥರ ಹುರ್ದು ಹಾಕೋದ್ರಿಂದ ಸಾಂಬಾರಿನ ರುಚಿನೇ ಬೇರೆ ಆಗುತ್ತೆ. ನೀವು ಬೇಕಿದ್ರೆ ಹಾಗೆ ಹಸಸಿನೂ ಕೂಡ ರುಬ್ಬಿ ಸಾಂಬಾರು ಮಾಡ್ಬೋದು, ಬಟ್ ಈ ಥರ ಹುರಿದು ಒಂದ್ಸಲ ಸಾಂಬಾರು ಮಾಡಿ ನೋಡಿ, ಖಾರನ ತುಂಬಾ ಚೆನ್ನಾಗಿರುತ್ತೆ. ಮಟನಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಂತರ ರುಬ್ಬಿರುವಂಥ ಖಾರನೂ ಮಿಕ್ಸ್ ಮಾಡಿ ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ನೀರನ್ನ ಹಾಕೋಬೇಕು. ಯೂಶ್ವಲ್ ಆಗಿ ಕೈಮಾ ಉಂಡೆ ಸಾರು ಅಂದರೆ ಕೈಮಾಗೆ ನಾವು ಕಡಲೆ ಪುಡಿ ಹಾಕೋದ್ರಿಂದ ಸಾರು ಸ್ವಲ್ಪ ತೆಳ್ಳಗಿದ್ರೇ ಒಳ್ಳೆಯದು, ಇಲ್ದಿದ್ರೆ ಅದು ಸ್ವಲ್ಪ ಸೇತ್ಕೊಂಡಂಗಾಗುತ್ತೆ ಸಾರು ಆರದ್ಮೇಲೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ತೆಳ್ಳದಾಗೇನೆ ಸಾರನ್ನ ಮಾಡ್ಕೊಂಡಿದ್ದೀನಿ. ಸಾರು ಚೆನ್ನಾಗಿ ಕುದಿ ಬಂದಮೇಲೆ ನಾನು ರುಚಿ ಎಲ್ಲ ನೋಡಿ, ಅಂದರೆ ಉಪ್ಪು ಖಾರ ಎಲ್ಲ ನೋಡಿ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಅನಿಸ್ತು. ಹಂಗಾಗಿ ಮತ್ತೆ ಇನ್ನು ಸ್ವಲ್ಪ ಉಪ್ಪು ಹಾಕಿ ಮುಚ್ಚಳ ಮುಚ್ಚಿ 4 ವಿಷಲ್ ತೊಗೊಂಡಿದ್ದೀನಿ. ನೀವು ಮಟನ್ ಎಳೆದಾದರೆ ಒಂದು 3 ವಿಷಲ್ ತೊಗೊಳ್ಳಿ, ಇಲ್ಲ ಸ್ವಲ್ಪ ಮಟನ್ ಬಲ್ತಿದೆ ಅನ್ನೋದಾದರೆ ಒಂದು 4 ವಿಷಲ್ ತೊಗೊಳ್ಳಿ. ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ತೆಳ್ಳದಾಗಿ ಸಾಂಬಾರು ಮಾಡ್ಕೊಂಡಿದ್ದೀನಿ ಅಂತ. ಅದಾದಮೇಲೆ ಕೈಮಾ ಹಾಕಿದ್ಮೇಲೆ ಅದೇ ಗಟ್ಟಿಯಾಗಿ ಹೋಗ್ಬಿಡುತ್ತೆ ಸಾಂಬಾರು. ನಾವು ತೀರಾ ಗಟ್ಟಿಗೆ ಮಾಡಿಕೊಂಡ್ರೆ ಕೈಮಾ ಉಂಡೆ ಹಾಕೋಕ್ಕೆ ಸಾರೇ ಇರಲ್ಲ. ನಂತರ ಇದೆಲ್ಲ ಸಾರು ಕುದಿ ಬಂದಮೇಲೆ ನಾನು ಏನು ಇತಕ್ಸಿಟ್ಟಿದ್ನಲ್ಲ ಅವರೆಕಾಳು, ಅದನ್ನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಕಾರಣ ಇಷ್ಟೇ, ನಾವು ಮುಂಚೆನೇ ಅವರೆಕಾಳು ಹಾಕಿದ್ರೆ ಅದು ಕೈಗೆ ಸಿಕ್ಕೋದಿಲ್ಲ. ಈ ಥರ ಕೊನೆಯಲ್ಲಿ ಹಾಕಿದ್ರೆ ರುಚಿನೂ ಚೆನ್ನಾಗಿರುತ್ತೆ, ಮತ್ತು ಅಷ್ಟು ಜಾಸ್ತಿನೂ ಬೆಂದೋಗಿ ಸ್ಮ್ಯಾಶ್ ಥರ ಆಗೋದಿಲ್ಲ ಅವರೆಕಾಯಿ.
ನೀವು ಅವರೆಬೇಳೆ ಇಲ್ಲ ಅಂತಂದರೆ ಸೇಮ್ ಪ್ರೊಸೀಜರ್ನ ಅದನ್ನು ಸ್ಕಿಪ್ ಮಾಡಿ ಮಾಡಿದ್ರೂ ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ಇದೆಲ್ಲ ಚೆನ್ನಾಗಿ ಕುದಿ ಬಂದಮೇಲೆ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿ 4 ವಿಷಲ್ನ ತಗೊಂಡಿದ್ದೀನಿ. ಮಟನ್ ತೊಗೊಬರುವಾಗ ಸ್ವಲ್ಪ ಎಳೆ ಮಟನ್ನ ತೊಗೊಂಡು ಬಂದರೆ ಕೈಮಾ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಮಟನ್ ತರೋವಾಗ ಒಂದು ಸ್ವಲ್ಪ ನೋಡಿ ತೊಗೊಂಡು ಬನ್ನಿ. ನಂತರ ಇಲ್ಲಿ ಅರ್ಧ ನಾನು ಏನು ಖಾರ ಎತ್ತಿಟ್ಕೊಂಡಿದ್ದೆ ಅದನ್ನು ಈಗ ಕೈಮಾ ಜೊತೆಗೆ ಹಾಕಿ ರುಬ್ಕೊತಾ ಇದ್ದೀನಿ. ಕೆಲವರು ಕೈಮಾನ ತೊಳೆಯಲ್ಲ, ಬಟ್ ಆ ಥರ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅವರು ನೀಟಾಗಿ ಮಟನ್ನ ತೊಳೆದಿರೋದಿಲ್ಲ. ಒಂದು 2-3 ಸಲನಾದರೂ ಕೈಮಾ ಮತ್ತು ಮಟನ್ನ ಚೆನ್ನಾಗಿ ತೊಳ್ಕೊಳ್ಳಿ. ಈ ಥರ ಒಂದು ಜಾಲರಿ ಇದ್ದರೆ ಅದರಲ್ಲಿ ಸೋಸಿಟ್ರೆ ನೀರೆಲ್ಲ ಕೆಳಗೆ ಹೋಗುತ್ತೆ. ಈ ಖಾರಕ್ಕೇ ಕೈಮಾಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಆ ಕೈಮಾದ ಏನಿರುತ್ತಲ್ಲ ತೊಳೆದಿರೋದು ಅದನ್ನು ಹಾಕಿ ಸಣ್ಣದಾಗಿ ರುಬ್ಕೋಬೇಕು, ಇಲ್ಲಾಂದರೆ ಉಂಡೆ ಕಟ್ಟಕ್ಕೆ ಬರಲ್ಲ. ಕೆಲವ್ರು ಹೇಳ್ತಾರೆ ನಾವು ಕೈಮಾ ಉಂಡೆ ಒಡೆದೋಯ್ತು ಅಂತ. ಯಾಕೆ ಅಂತಂದರೆ ಈ ಥರ ಕೈಮಾ ಕಟ್ಟೋಕೆ ನಮಗೆ ಈ ಥರ ಸಾಫ್ಟಾಗಿರಬೇಕು ಡೋ. ಈಗ ನಾನು ಒಂದು ಅರ್ಧ ಲೋಟದಷ್ಟು ಹುರ್ಗಡ್ಲೆನ ತಗೊಂಡು ಪುಡಿ ಮಾಡಿಟ್ಕೊಂಡಿದ್ದೆ. ಅದಕ್ಕೇ ಈ ರುಬ್ಬಿರೋ ಅಂಥ ಕೈಮಾ ಖಾರ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಜಾಸ್ತಿನೂ ಹಾಕೋಬೋದು. ನಮ್ಮ ಮನೆಯಲ್ಲಿ ನಾವು ಜನ ಕಮ್ಮಿ ಇರೋದ್ರಿಂದ ನಾನು ಹುರ್ಗಡ್ಲೆ ಕಮ್ಮಿ ಹಾಕೋತಾ ಇದ್ದೀನಿ. ಈ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಬೇಕಿದ್ರೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಮಾಡಿದ್ದು ಸ್ವಲ್ಪ ತೆಳ್ಳಗೆ ಅನಿಸ್ತು ನನಗೆ. ಸೊ ಹಾಗಾಗಿ ನಾನು ಇನ್ನೊಂದು ಕಾಲು ಲೋಟದಷ್ಟು, ಸಣ್ಣ ಲೋಟದಲ್ಲಿ ಕಾಲು ಲೋಟದಷ್ಟು ಹುರ್ಗಡ್ಲೆನ ಮತ್ತೆ ಪುಡಿ ಮಾಡಿಬಿಟ್ಟು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ 2 ಮೊಟ್ಟೆ ಹಾಕೋತಾ ಇದ್ದೀನಿ. ಮೊಟ್ಟೆ ಕಂಪ್ಲೀಟ್ಲಿ ಆಪ್ಷನಲ್, ನೀವು ಬೇಕಿದ್ರೆ ಹಾಕೋಬೋದು, ಬೇಡದಿದ್ರೆ ಬೇಡ. ನಾನು ಯಾಕೆ ಮೊಟ್ಟೆ ಹಾಕ್ಕೊಂಡೆ ಅಂತಂದರೆ ಬೈಂಡಿಂಗ್ ಚೆನ್ನಾಗಿರುತ್ತೆ ಅಂತ. ಬಟ್ ನಾವು ಮೊಟ್ಟೆ ಸ್ಕಿಪ್ ಮಾಡಿ ಮಾಡಿದ್ರೂ ಈಗ ನಾನು ತೋರಿಸಿರೋ ಪ್ರೊಸೀಜರಲ್ಲಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಉಂಡೆಗಳು ಒಡೆದೋಗೋದಿಲ್ಲ. ಒಂದ್ಸಲ ಟ್ರೈ ಮಾಡಿ, ಮೊಟ್ಟೆ ಹಾಕಿನೂ ಟ್ರೈ ಮಾಡಿ, ಹಾಕದೇನೂ ಟ್ರೈ ಮಾಡಿ. ಯಾಕಂದರೆ ಕೆಲವರಿಗೆ ಮೊಟ್ಟೆ ಹಾಕಿದ್ರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಇದನ್ನೆಲ್ಲ ಸಣ್ಣ ಸಣ್ಣ ಉಂಡೆಗಳನ್ನ ಕಟ್ಟಿ ರೆಡಿ ಮಾಡ್ಕೊಳ್ಬೇಕು. ಕುಕ್ಕರ್ ಆರಿತ್ತು, ನಾನು ಅದನ್ನು ಬೇರೆ ತಪ್ಪಲಿಗೆ ಸಾಂಬಾರನ್ನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕೈಮಾ ಮಾಡೋಕ್ಕೆ ಸ್ವಲ್ಪ ಅಗ್ಲ ಇರಬೇಕು ಪಾತ್ರೆ. ಕೈಮಾ ಉಂಡೆಗಳೆಲ್ಲ ಅದರೊಳಗೆ ಹಾಕಿ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಡಬೇಡಿ, ಲೋ ಫ್ಲೇಮಲ್ಲಿ ಇಟ್ಟು ಒಂದು 5ರಿಂದ 10 ನಿಮಿಷ ಮುಚ್ಚಳ ಮುಚ್ಚಿನೇ ಕುಕ್ ಮಾಡ್ಬೇಕು. ನಾವು ಮುಚ್ಚಳ ತೆಗೆದ್ಬಿಟ್ರೆ ಅದು ಬೇಯೋದಿಲ್ಲ ಮಟನ್ನು. ಬೆಂದ ಮೇಲೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಉಂಡೆಗಳು ಈ ಥರ ಮೇಲ್ ಬಂದಿರುತ್ತೆ. ನನಗೆ ಜಾಗ ಸಾಕಾಗಲಿಲ್ಲ, ಸೊ ಹಂಗಾಗಿ ಉಂಡೆಗಳೆಲ್ಲ ಒಂದೇ ಹತ್ರ ಕೂತ್ಬಿಟ್ಟಿತ್ತು. ನೀವು ಸೌಟಲ್ಲಿ ಹಾಕಿ ಅದನ್ನು ತಿರುಗ್ಸೋದಾದ್ರೂ ನಾನು ತೋರಿಸ್ತಾ ಇಲ್ಲ, ಸೌಟ್ ಹಿಂಭಾಗದಿಂದ ಅದನ್ನು ತಿರುಗಿಸಿ. ಯಾವುದೇ ಕಾರಣಕ್ಕೂ ಸೌಟ್ ಡೈರೆಕ್ಟಾಗಿ ಹಾಕಿ ತಿರುಗ್ಸೋಕೆ ಹೋದರೆ ಉಂಡೆ ಎಲ್ಲ ಕಲಸೋಗ್ಬಿಡತ್ತೆ. ಈ ಥರ ಎಲ್ಲ ಮಾಡ್ಕೊಂಡು ಆದಮೇಲೆ ಇನ್ನು ಸ್ವಲ್ಪ ನಾನು ಉಳಿಸ್ಕೊಂಡಿದ್ದೆ ಕೈಮಾನ, ಇದರಲ್ಲಿ ನನ್ನ ಮಗಳಿಗೆ ಒಂದು ಸ್ವಲ್ಪ ವಡೆ ಮಾಡ್ಕೊಡೋಣ ಅಂತ, ಯಾಕಂದರೆ ಅವಳು ಸಾಂಬಾರಲ್ಲಿ ಕೈಮನ ತಿನ್ನಲ್ಲ, ಖಾರ ಇರುತ್ತೆ ಅಂತ ಹೇಳ್ಬಿಟ್ಟು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೈ ಉಂಡೆಗಳೆಲ್ಲ ಬೆಂದು ಮೇಲ್ ಬಂದಿದೆ ಅಂತ. ಇಷ್ಟಾದರೆ ಸಾಕು. ನಾವು ಇದನ್ನ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ತೆಗ್ದಿಟ್ಬಿಡಿ. ಆಮೇಲೆ ಹಾಕೊಳ್ಳೋವಾಗ ಕೈಮನ ಸ್ವಲ್ಪ ಹುಷಾರಾಗಿ ಹಾಕೊಂಡ್ರೆ ಕೈಮಗಳು ಒಡೆದೋಗೋದಿಲ್ಲ. ನಂತರ ಇನ್ನೊಂದು ಸ್ವಲ್ಪ ಏನು ಕೈಮಾ ಕಲಸಿದ ಖಾರ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ನನ್ನ ಮಗಳಿಗೆ ವಡೆಗಳಾಗಿ ಬೇಯಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋಕೆ ನಂಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕಿ ಅದನ್ನು ಸುಮ್ಮನೆ ಪ್ಯಾಟಿ ಥರ ತಟ್ಟಿಬಿಟ್ಟು ಒಂದು ಮುಚ್ಚಳ ಮುಚ್ಚಿ ಬೇಯಿಸಿದ್ರೆ ರುಚಿ ರುಚಿಯಾಗಿರೋವಂಥ ವಡೆ ರೆಡಿ ಆಗುತ್ತೆ. ಈ ಟೇಸ್ಟನ್ನು ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ನಿಮ್ಮ ಮನೆ ಮಕ್ಕಳು ಯಾರಾದರೂ ಈ ಥರ ಸಾಂಬಾರಲ್ಲಿರೋ ಕೈಮ ತಿನ್ನಲ್ಲ, ಆ ಥರ ಏನಾದರೂ ಹಠ ಮಾಡ್ತಾರೆ ಅಂದರೆ ಈ ಥರ ಒಂದ್ಸಲ ಮಾಡಿಕೊಡಿ, ಖಂಡಿತವಾಗ್ಲೂ ತಿಂತಾರೆ. ಬೇಕಿದ್ರೆ ನೀವು ಈ ಥರ ಮಾಡ್ಕೊಡೋದಕ್ಕೆ ಮಕ್ಕಳಿಗೆ ಸಣ್ಣ ಸಣ್ಣದಾಗಿ ಈರುಳ್ಳಿ ಹೆಚ್ಚಿಟ್ಬಿಟ್ಟು ಮಾಡ್ಕೊಡ್ಬೋದು. ನಾನು ಹಾಗೆ ಪ್ಲೇನಾಗೇ ಮಾಡಿಕೊಟ್ಟೆ, ಯಾಕಂದರೆ ಅವಳಿಗೆ ಫಸ್ಟ್ ಟೈಮ್ ನಾನು ಕೊಡ್ತಾ ಇದ್ದಿದ್ದು ಈ ಥರ ಕೈಮಾ ವಡೆನ. ಚಿಕನಲ್ಲೆಲ್ಲ ಮಾಡಿಕೊಟ್ಟಿದ್ದೀನಿ, ಅದೆಲ್ಲ ತುಂಬ ಇಷ್ಟಪಟ್ಟು ತಿಂದಿದ್ದಾಳೆ. ಬಟ್ ಇದು ಫಸ್ಟ್ ಟೈಮ್ ಕೊಟ್ಟಿದ್ರಿಂದ ಈ ಥರನೇ ಟ್ರೈ ಮಾಡಿದೆ. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಮತ್ತು ಇದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ಬೇಯಿಸ್ಬಿಟ್ರೆ ಮೇಲ್ ಮಾತ್ರ ಬೇಯುತ್ತೆ, ಒಳಗೆಲ್ಲ ಹಸಿ ಹಸಿ ಇರುತ್ತೆ ಮಟನು. ಮಗುಗೆ ಕೊಡೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ರೋಸ್ಟ್ ಮಾಡಿ ಕೊಟ್ಟೆ. ಇದು ಈ ಥರದ್ದು ಒಂದು ಬ್ರೆಡ್ಗೆ ಬಟರ್ ಹಾಕುವಂಥ ಈ ಥರದ್ದು ಒಂದು ಸ್ಪ್ಯಾಚುಲಾ ಇದ್ದರೆ ತುಂಬ ಒಳ್ಳೇದಾಗುತ್ತೆ. ಸೊ ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಹೇಗಿತ್ತು ಇವತ್ತಿನ ವಿಡಿಯೋ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. Thank you for watching. Bye bye.